ಎಲ್ಲರಿಗೂ ನಮಸ್ಕಾರ, ಶುಭೋದಯ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇನ್ನು welcome back to my channel. ಹಾಗೆಯೇ ಲಾಸ್ಟ್ ಈಗ ಒಂದು ವಾರದಿಂದ ನಾನು ಊರಿಗೆ ಹೋಗಿದ್ದೆ. ಹಾಗಾಗಿ ಒಂದು ವಾರದಿಂದನೂ ಸಹ ಗಿಡಗಳಿಗೆ ನೀರು ಹಾಕಿರಲಿಲ್ಲ. ಗಿಡಗಳೆಲ್ಲ ಸ್ವಲ್ಪ ಒಣಗೋಗಿರೋ ಥರ ಆಗೋಗ್ಬಿಟ್ಟಿತ್ತು. ಇನ್ನು ಬಾಲ್ಕನಿನೂ ಸಹ ತುಂಬಾ ಧೂಳಾಗ್ಬಿಟ್ಟಿತ್ತು. ಹಾಗಾಗಿ ಸ್ವಲ್ಪ ಎಲ್ಲ ಕಸ ಹೊಡ್ಕೊಂಡು ಗಿಡಗಳಿಗೆಲ್ಲ ಚೆನ್ನಾಗಿ ನೀರು ಹಾಕ್ಬಿಟ್ಟು ಸ್ವಲ್ಪ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಮಾಡ್ಕೊಳ್ತಾ ಇದ್ದೆ. ಅಂದರೆ ಗಿಡಗಳಿಗೆ ನಾನು ಊರಿಗೆ ಹೋಗಿದ್ದು ಒಂದು ವಾರನೂ ನನಗೆ ಈ ಕಡೆ ಗಿಡಗಳ ಮೇಲೇ ನೆನಪಾಗ್ತಾ ಇತ್ತು. ಒಂದು ವಾರದಿಂದ ಗಿಡಗಳಿಗೆ ನೀರು ಹಾಕಿಲ್ಲ, ಏನಾಗ್ಬಿಟ್ಟಿದ್ದೇನೋ ಏನೋ ಅಂತ ಅಂದ್ಕೊಂಡಿದ್ದೆ. ಸ್ವಲ್ಪ ಬತ್ತೋದಂಗೆ ಆಗ್ಬಿಟ್ಟಿತ್ತು. ಆಮೇಲೆ ನೀರು ಹಾಕಿದ್ಮೇಲೆ ಸರಿ ಹೋಯಿತು ಅಂತಲೇ ಹೇಳ್ಬೋದು. ಇನ್ನು ಸ್ವಲ್ಪ ಬಾಲ್ಕನಿನೆಲ್ಲ ಕ್ಲೀನ್ ಮಾಡಿಕೊಂಡು, ಇನ್ನು ಊರಿಂದ ನನ್ನ ತಮ್ಮ ಬಂದಿದ್ದ. ಅವನು ಬಂದಿದ್ದಕ್ಕೆ ಸ್ವಲ್ಪ ನನ್ನ ಕಿಚನಲ್ಲಿ ಸ್ವಲ್ಪ ಲೈಟ್ ಹಾಕ್ಸ್ಬೇಕು ಅಂತ ಅಂದ್ಕೊಂಡಿದ್ದೆ. ಹಾಗಾಗಿ ನೀನು ಇದ್ದೆಲ್ಲಪ್ಪ ಹಾಕ್ಕೊಟ್ಬಿಡು ಅಂತ ಹೇಳ್ಬಿಟ್ಟು ಅವನಿಗೆ ಹಾಕ್ಕೊಡ್ತಾ ಇದ್ದೀನಿ. ಎಷ್ಟು ಹರಡ್ಕೊಂಡ್ಬಿಟ್ಟಿದ್ದೀನಿ ನೋಡಿ ಕಿಚನ್ ಎಲ್ಲನೂ ನಾನು. ಇದೊಂದು ಲೈಟ್ನ ತಗ್ ಬಿಚ್ಚಿಟ್ಕೊಂಬಂದಿದ್ದೆ ನಾನು ಊರಿಂದ ಬರ್ತಾ, ನನ್ನ ಕಿಚನಲ್ಲಿ ಹಾಕಿದ್ದು. ಇನ್ನು ಹಾಕ್ಸೋಣ ಅಂತ ಅಂದ್ಕೊಂಡು ಹಾಕ್ಸೋಕ್ಕೆ ಆಗಿರಲಿಲ್ಲ. ಒಂದು ಫೋರ್ ಟು ಫೈವ್ ಮಂತ್ಸ್ ಮೇಲಾಯಿತು ನಾವು ಇಲ್ಲಿಗೆ ಬಂದು ಈ ಮನೆಗೆ, ಹಾಕೋಕ್ಕಾಗಿರಲಿಲ್ಲ. ಇವನು ಹಾಕ್ಕೊಟ್ಟ. ಇನ್ನು ನನಗೆ ಸ್ವಲ್ಪ ಕಿಚನ್ನು ಕ್ಲೀನಾಗಿದ್ದರೆ ಇಷ್ಟ ಆಗುತ್ತೆ ಅಡುಗೆ ಮಾಡೋದಕ್ಕೆ, ಏನೋ ಒಂದು ಅಟ್ರಾಕ್ಟಿವ್ ಆಗಿ ಕಾಣಿಸ್ತಾ ಇರಬೇಕು ನನಗೆ. ಹಾಗಾಗಿ ಇನ್ನು ತಿಂಡಿ ಎಲ್ಲನೂ ಮಾಡಿದ್ದೆ, ಎಲ್ಲರೂ ಇದ್ವಿ. ಇನ್ನು ತಿಂಡಿ ತಿನ್ಕೊಂಡು ಇವರು ನನ್ನ ನನ್ನ ಹಸ್ಬೆಂಡ್ ಅವರ ದೊಡ್ಡಮ್ಮ ಬಂದಿದ್ದರು ಊರಿಂದ. ನಾಳೆ ಫಂಕ್ಷನ್ ಇದೆ ಅಂತ ಹೇಳ್ಬಿಟ್ಟು ಬಂದಿದ್ದರು ಎಲ್ರೂ. ಇನ್ನು ಮನೆಯನ್ನೆಲ್ಲ ಕ್ಲೀನ್ ಮಾಡಿಕೊಂಡು ಸ್ವಲ್ಪ ಒಂದು ವಾರದಿಂದ ಮನೆ ಕ್ಲೀ ಧೂಳಾಗ್ಬಿಟ್ಟಿತ್ತಲ್ವ, ಕ್ಲೀನೇ ಮಾಡಿರಲಿಲ್ಲ ಅಂತ ಹೇಳ್ಬಿಟ್ಟು ಮನೆಯನ್ನೆಲ್ಲನೂ ಕ್ಲೀನ್ ಮಾಡಿಕೊಂಡು ಸ್ವಲ್ಪ ಕಿಚನೆಲ್ಲನೂ ಇನ್ನೊಂದ್ಸಲ ನೀಟಾಗಿ ಒರೆಸ್ಕೊಂಡಿದ್ದಾಯಿತು. ಇನ್ನು ಮತ್ತೆ ನಾಳೆ ಒಂದು ದಿವಸ ಇದ್ಬಿಟ್ಟು ಊರಿಗೆ ಹೋಗಬೇಕು ಅಂತ ಹೇಳಿಬಿಟ್ಟು ಸ್ವಲ್ಪನೇ ತರಕಾರಿ ತರಿಸಿದ್ದೆ ನಾನು, ಜಾಸ್ತಿ ಏನು ತರಿಸಿರ್ಲಿಲ್ಲ, ಮತ್ತೆ ಇಟ್ಟರೆ ಹಾಳಾಗ್ಬಿಡುತ್ತೆ ಅಂತ ಹೇಳ್ಬಿಟ್ಟು ಸ್ವಲ್ಪನೇ ಸ್ವಲ್ಪ ತರಕಾರಿನ ತರಿಸ್ಬಿಟ್ಟು ಇಟ್ಟಿದ್ದೆ. ಇನ್ನು ಅದನ್ನೆಲ್ಲ ಎತ್ತಿಡೋಣ ಅಂತ ಎತ್ತಿಡ್ತಾ ಇದ್ದೀನಿ. ಇನ್ನು ನಾಳೆ ಒಂದು ಫಂಕ್ಷನ್ ಇದೆ, ಅಂದರೆ ಗೃಹಪ್ರವೇಶ ಇದೆ, ಅಲ್ಲಿಗೆ ಹೋಗಬೇಕು. ಇನ್ನು ಮನೇಲಿ ಎಲ್ಲರೂ ರಿಲೇಟಿವ್ಸ್ ಬಂದಿದ್ದರು, ಇನ್ನು ಎಲ್ಲರೂ ಅಲ್ಲಿಗೆ ಹೊರಟಿದ್ದೀವಿ. ಎರಡು ಮನೆ ಗೃಹಪ್ರವೇಶ ಇದೆ. ಎರಡು ಮನೆ ಗೃಹಪ್ರವೇಶನೂ ತುಂಬ ಅಂದರೆ ತುಂಬ ಕ್ಲೋಸ್ ರಿಲೇಟಿವ್ಸಿಂದ ಫಂಕ್ಷನ್ ಅಂತ ಹೇಳ್ಬೋದು.
ಇನ್ನು ಇವತ್ತು ಒಂದು ನಮ್ಮದು ಫ್ಯಾಮಿಲಿ ಫಂಕ್ಷನ್ ಇತ್ತು ಅಂತ ಹೇಳ್ಬಿಟ್ಟು ಅಲ್ಲಿಗೆ ಹೊರಡಬೇಕು. ಇನ್ನು ಸ್ನಾನ ಆಯಿತು, ಪೂಜೆ ಆಯಿತು. ಇನ್ನು ಸ್ವಲ್ಪ ಕೂದಲು ಒಣಗಿಸ್ಕೊಂಡು ಸ್ವಲ್ಪ ಹಸಿ ಇದೆ. ಇನ್ನು ಬೆಳಗ್ಗೆ ಬೇಗನೆ ಬನ್ನಿ ಅಂತ ಹೇಳಿದರು ಅವರೂ.
ಅಂದರೆ ನನ್ನ ಹಸ್ಬೆಂಡ್ ಅವರ ಅಕ್ಕನ ಮನೆ, ಅಂದರೆ ದೊಡ್ಡಪ್ಪ ಅವರ ಮಗಳ ಮನೆ ಗೃಹ ಪ್ರವೇಶ. ಈಗ ಒಂದು ವಾರದಿಂದನೇ ಕರೆದಿದ್ರು ಅವರು, ಬೇಗನೆ ಬಂದ್ಬಿಡು ವಾಣಿ ಅಂತ ಬೆಳಗ್ಗೆ. ಸೊ ಹಂಗಾಗಿ ಬೇಗನೆ ಹೊರಟ್ಬಿಡೋಣ ಅಂತ ಹೇಳ್ಬಿಟ್ಟು ರೆಡಿ ಆಗಿಬಿಟ್ಟು ಹೊರಡೋದಿನ್ನ. ಪಾಪು ಇನ್ನೂ ಮಲಗಿದ್ದಾನೆ. ಅವನ ಇದ್ಮೇಲೆ ನನ್ನ ಹಸ್ಬೆಂಡ್ ರೆಡಿ ಮಾಡಿಸ್ಕೊಂಡು ಕರ್ಕೊಂಬರ್ತೀನಿ ಇನ್ನೊಂದ್ಸಲ ಬಂದ್ಬಿಟ್ಟು ಅಂತ ಹೇಳಿದ್ರು. ನಮ್ಮ ಮನೆಯಿಂದ ಸ್ವಲ್ಪ ದೂರ, ಅಂದರೆ ಒಂದು ತ್ರೀ ಟು ಫೋರ್ ಕಿಲೋಮೀಟರ್ಸ್ ಆಗುತ್ತೆ. ಮನೇಲಿ ಸ್ವಲ್ಪ ಫ್ಯಾಮಿಲಿ ಎಲ್ಲರೂ ಇದ್ದಾರಲ್ಲ, ಮ್ಯಾನೇಜ್ ಆಗುತ್ತೆ ಅಂತ ಹೇಳ್ಬಿಟ್ಟು ಬೇಗನೆ ರೆಡಿ ಆಗ್ಬಿಟ್ಟು ಹೋಗೋಣ ಅಂತ ರೆಡಿ ಆಗ್ಬಿಟ್ಟು ಹೊರಡಬೇಕು ಇನ್ನು. ಹಂಗಾಗಿ ವ್ಲಾಗ್ನ ಹಂಗೆ ಕಂಟಿನ್ಯೂ ಮಾಡೋಣ ಅಂತ ಹೇಳ್ಬಿಟ್ಟು ಕಂಟಿನ್ಯೂ ಮಾಡಿದೆ. ನಿನ್ನೆ ನಾನು ಅಲ್ಲಿಗೇನೆ ಸ್ಟಾಪ್ ಮಾಡಿದೆ, ಮತ್ತೆ ನಾನು ಕಂಟಿನ್ಯೂ ಮಾಡೋಕ್ಕಾಗಿಲ್ಲ. ಊರಿಂದ ಬಂದು ಸ್ವಲ್ಪ ಸುಸ್ತಾಗ್ಬಿಟ್ಟಿತ್ತು, ಹಾಗಾಗಿ ನಾನು ಅಲ್ಲೇ ಸ್ಟಾಪ್ ಮಾಡಿಬಿಟ್ಟೆ. ಇನ್ನು ಬನ್ನಿ, ಯಾವ ರೀತಿಯಾಗಿರುತ್ತೆ ಗೃಹಪ್ರವೇಶ ಅಂತ ಹೇಳ್ಬಿಟ್ಟು ನಾವು ನೋಡೋಣ ಮುಂದೆ.
ಇನ್ನು ನಾನು ರೆಡಿ ಆಗಿಬಿಟ್ಟು ಹೊರಡೋಣ ಬೇಗನೆ ಅಂತ ಹೇಳ್ಬಿಟ್ಟು ಬೇಗನೆ ಹೊರಟ್ವಿ. ಇನ್ನು ನಾನು ಈ ಥರ ಗ್ರೀನ್ ಕಲರ್ ಸ್ಯಾರಿನ ಹಾಕ್ಕೊಂಡಿದ್ದೀನಿ, ನೋಡಿರ್ತೀರಿ ಅಂತ ಅಂದ್ಕೊಳ್ತೀನಿ. ಲಾಸ್ಟ್ ಇಯರ್ ನನ್ನ ಮಗಂದ ಬರ್ಡೇಗೆ ಹಾಕ್ಕೊಂಡಿದ್ದೆ ನಾನು ಇದನ್ನು. ತುಂಬಾ ಚೆನ್ನಾಗಿದೆ ಈ ಸೀರೆ. ಸೊ ಒಂದು ಐದರಿಂದ ಆರು ಸ ಆರು ಥರ ಸೀರೆನ ನೋಡಿಬಿಟ್ಟು ಕೊನೇಲಿದೆ ಕಂಫರ್ಟೇಬಲ್ ಆಗುತ್ತೆ ಅಂತ ಹೇಳಿ ಅದನ್ನೇ ಹಾಕ್ಕೊಂಡು ಹೋದೆ. ಈ ಮೊದಲನೇ ಮನೆ ಬಂದು ನನ್ನ ಹಸ್ಬೆಂಡ್ ಅವರ ಅಕ್ಕನ ಮನೆ ಗೃಹ ಪ್ರವೇಶ. ನಾನು ಮಿನಿ ವ್ಲಾಗಲ್ಲಿ ಹೇಳಿದ್ದೆ ಲಾಸ್ಟ್ ಟೈಮು, ನನ್ನ ಹಸ್ಬೆಂಡ್ ಅವರ ಅಣ್ಣನ ಮನೆ ಗೃಹ ಪ್ರವೇಶ ಅಂತ ಹೇಳ್ಬಿಟ್ಟು. ಇವರು ಸ್ವಂತ ಅವ್ರ ಅಕ್ಕ, ಅವ್ರ ಮನೆ ಗೃಹ ಪ್ರವೇಶ ಆಯಿತು. ಅಂದರೆ ಒಂದು ದಿವಸ ಎರಡು ದಿವಸ ಆಚೆ ಈಚೆಲೆ ಇಬ್ಬರು ಮನೆ ಗೃಹ ಪ್ರವೇಶ ಇದ್ದಿದ್ರಿಂದನೂ ಹಾಗಾಗಿ ಗೃಹ ಪ್ರವೇಶಕ್ಕೆ ಬೇಗನೆ ಬನ್ನಿ ಅಂತ ಹೇಳ್ಬಿಟ್ಟು ಕರೆದಿದ್ರು. ಇನ್ನು ನಾವು ಬೇಗನೆ ಹೊರಟ್ಬಿಟ್ಟು ಹೋಗಿದ್ವಿ. ವ್ಲಾಗಲ್ಲಿ ಹೆಚ್ಚಿಗೆ ನನ್ನ ಮುಖ ಕಾಣಿಸಲ್ಲ, ಯಾಕೆ ಅಂದರೆ ನಾನೇ ವ್ಲಾಗ್ನ ಶೂಟ್ ಮಾಡಿರೋದ್ರಿಂದ ಹಾಗಾಗಿ ನಾನು ಹೆಚ್ಚಿಗೆ ಏನೂ ಕಾಣಿಸಲ್ಲ. ಮನೆ ಮಾತ್ರ ತುಂಬಾ ಚೆನ್ನಾಗಿ ಕನ್ಸ್ಟ್ರಕ್ಟ್ ಮಾಡಿದರು ಅಂತ ಹೇಳಿದ್ರೆ ಸ್ವಲ್ಪ ಸ್ಪೇಷಿಯಸ್ ಆಗಿತ್ತು, ಸ್ವಲ್ಪ ಗಾಳಿ ಬೆಳಕಿಗೆ ಏನೂ ಕೊರತೆ ಇಲ್ಲ ಅನ್ನೋ ಥರ ಚೆನ್ನಾಗಿತ್ತು. ದೊಡ್ಡ ದೊಡ್ಡ ಕಿಟಕಿಗಳು ಮತ್ತು ಬಾಲ್ಕನಿ ಎಲ್ಲ ಕಡೆನೂ ಚೆನ್ನಾಗಿ ಕೊಟ್ಟಿದ್ದರು. ಇನ್ನು ಮನೆ ಮಾತ್ರ ತುಂಬಾ ಚೆನ್ನಾಗಿತ್ತು. ಇನ್ನು ಇದು ಬಂದು ಅಪಾರ್ಟ್ಮೆಂಟಲ್ಲಿ ತೊಗೊಂಡಿರೋದು ಇವರು. ಹಾಗೆಯೇ ಕಿಚನ್ನು ಮತ್ತು ವಾರ್ಡ್ರೂಬ್ಸ್ ಎಲ್ಲ ಏನೇನಿರುತ್ತೆ ಇಂಟೀರಿಯರ್ ಎಲ್ಲನೂ ನನ್ನ ನನ್ನ ಹಸ್ಬೆಂಡೇನೆ ಮಾಡಿಕೊಟ್ಟಿದ್ರು. ಒಳಗಡೆ ಡೆಕೋರೇಷನ್ಸ್ ಮಾತ್ರ ತುಂಬಾ ಚೆನ್ನಾಗಿ ಮಾಡಿದರು. ಚಿಕ್ಕ ಚಿಕ್ಕ ಪುಟ್ಟ ಪುಟ್ಟ ಗೊಂಬೆಗಳನ್ನೆಲ್ಲ ಇಟ್ಬಿಟ್ಟು ತುಂಬಾ ಚೆನ್ನಾಗಿ ಕ್ಯೂಟಾಗಿ ಮಾಡಿದರು ಡೆಕೋರೇಷನ್ ಎಲ್ಲನೂ.
ಇವ್ರು ಬಂದು ನನ್ನ ಹಸ್ಬೆಂಡ್ ಇದ್ದಾರಲ್ಲ, ಅವರ ದೊಡ್ಡಪ್ಪ, ಅಂದರೆ ನಮ್ಮ ಮಾವ. ಇವರು ಸಹ ಹಳ್ಳಿಲೇ ಇರ್ತಾರೆ. ನಾನು ಲಾಸ್ಟ್ ಟೈಮ್ ವ್ಲಾಗ್ ಮಾಡಿದ್ನಲ್ಲ, ನಮ್ಮ ಹಳ್ಳಿಲಿ ಹೋಗ್ಬಿಟ್ಟು ಅಲ್ಲಿ ಮೇಲ್ಗಡೆ ಮನೆಗೆ ಅನ್ವಿತಾ ಅಮ್ಮು ಅಂತ ತೋರಿಸಿದ್ನಲ್ಲ, ಅವರ ತಾತ ಇವರು. ಇನ್ನು ಕೆಳಗಡೆ ಹೋಗ್ಬಿಟ್ಟು ಗಂಗೆ ತೊಗೊಂಬರೋಣ ಅಂತ ಹೇಳ್ಬಿಟ್ಟು ಎಲ್ಲ ಹೆಣ್ಮಕ್ಳು ಹೋಗಿದ್ವಿ. ಇನ್ನು ಗಂಗೆ ತೊಗೊಂಬಂದು ಮನೆಯೊಳಗೆ ಕೂರಿಸ್ಬೇಕು ಅಂತ ಹೇಳಿಬಿಟ್ಟು.
ಬೇಡ ಪೂಜೆಯವ್ರಿಗೆ.
ನೋಡಪ್ಪ, ಆ ಕಡೆ ದೀಪ ಹಚ್ಕೊಳ್ರಿ, ಈ ಕಡೆ ಇಟ್ಬಿಟ್ಟು ದೀಪ ಈ ಕಡೆ ಕೊಟ್ಬಿಡ್ರಿ ಹೇಳ್ತೀನಿ ಇವಾಗ.
ಇಲ್ಲ, ಹುಳ ಇದೆ, ಹುಳ ಇದೆ ಅಲ್ಲಪ್ಪ, ಇದು ಸುತ್ತಿಟ್ಟು ಬಡಿಯುವಂಥದ್ದು ಅಲ್ಲಿ ಪೂಜೆ ಮಾಡ್ತೀವಿ.
ಅಲ್ಲ,
ದೀಪ ನಿಲ್ಲಲ್ಲ ಲಕ್ಷಣ, ದೀಪ ನಿಲ್ಲಲ್ಲ.
ಹಾ ಎಷ್ಟಾಗತ್ತೆ ಸುಮ್ಮನೆ ಒಂದು ಶಾಸ್ತ್ರ
ಉರಿ ಕಡೆ ಹಚ್ಚಿದ ಬೇಕಾದ್ರೆ ಓಕೆ.
ಇಲ್ಲ ಬಿಟ್ಬಿಡ್ರಿ, ಬೇಡ ಬೇಡ ಮೇಡಮ್, ಅದು
ಅದು ಇಲ್ಲ ಇಲ್ಲ ಅಂತಲೇ ಬಿಡಿ ಆಂಟಿ, ಅಂತಲೇ
ಗಾಳಿ ಬೇಡ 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 ಬೇಡ, ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡ್ರಿ.
ಏ ನೆಂಟ್ರ.
ಎಂಟ್ರವರಿಗೆ
ನಾವು ಇದು ಮಾಡೋಣ, ಆಚಮನ ಮಾಡೋಣ. ಬೇಡಪ್ಪ, ಆಚಮನ ತಗೊಳ್ಳಿ.
ಓಂ ಆತ್ಮನೇ ಸ್ವಾಹ ಹೇಳಿ ಸರ್ ಜಲ್ದಿ.
ಸರಿ, ಹಾ, ಆತ್ಮನೇ ಸ್ವಾಹ ತಗೊಳ್ಳಿ.
ಅಂತರಾತ್ಮನೇ ಸ್ವಾಹ, ನೇ ಸ್ವಾಹ, ಓಂ ಬ್ರಹ್ಮಣೇ ನಮಃ, ಓಂ ವಿಷ್ಣುವೇ ನಮಃ.
ಅಂತರಾತ್ಮನೇ ಸ್ವಾಹ, ಓಂ ಪರಮಾತ್ಮನೇ ಸ್ವಾಹ, ಓಂ ಬ್ರಹ್ಮಣೇ ನಮಃ.
ಕೇಳ್ದ ಕೊಡ್ಬೇಕು ಬೀಡಿಗೆ.
ಜನಾರ್ದನ ಉಪೇಂದ್ರ ಹರೇ ನಮಃ ಶ್ರೀಕೃಷ್ಣಾಯ ನಮಃ. ಕೃಷ್ಣಂತ ಭೂತ ಪಿಶಾಚಾಃ ಏತೇ ಭೂಮಿ ವರಕೇಶಂ ನೂತನ ಪೂಜಾಕ್ರಮ ಸಮಾರಭೇತ್. ಸರ್ವಸ್ಯ ಪರಬ್ರಹ್ಮ ಋಷಿ ಪರಮಾತ್ಮ ದೇವತಾ ದೈವಿ ಗಾಯತ್ರಿ ಮಹಾಪ್ರಾಣಾಯಾಮ ಯೋಗ ಓಂ ಭೋ ಹೋಂ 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 ಬ್ರಹ್ಮ ಭೂರ್ಭುವಸ್ವರಂ ಪ್ರಾಣಾಯಾಮ ಇದು ಸಂಕಲ್ಪ್ಯ. ತಗೊಳ್ಳಿ, ಎಡ ಎಡ ಕೈಗೆ ಹಾಕೊಳ್ಳಿ, ಆಗಲೇ ಇಟ್ಕೊಂಡು ಸಂಕಲ್ಪಕ್ಕೆ ಆಮೇಲೆ ಹೋಗ್ಬಿಟ್ಟು ಇಟ್ಕೊಳ್ಳಿ. ಆಂ ಪೂರ್ವಚರಿತೆ ವಿಶೇಷಣ ವಿಶಿಷ್ಟಾಯಾಮ್ ಯಜಮಾನಸ್ಯ ಗೋತ್ರಾಣಾಂ ಗೋತ್ರ ಇಟ್ಕೊಳ್ಳಿ. ಸನಾತನ ಗೋತ್ರೋದ್ಭವಮಾಚಾರ್ಯ ಶ್ರವಣ ಹೆಸರು ಹೇಳ್ಕೊಂಬಿಡಿ. ನಿಮ್ಮ ನಿಮ್ಮ ಹೆಸರು ಹೇಳ್ಕೊಂಡು ಮಮ ಅಂತ ಹೇಳ್ಕೊಂಬಿಡಿ ಸಾಕು. ಸರ್ವೇಷಾಂ ಸಕುಟುಂಬಸ್ಯ ಸಾಬಾಂಧವಸ್ಯ ಆ ಮಮ ಅಂತೇಳಿ ನೂತನ ಗೃಹ ಪ್ರವೇಶಾದಿ ಪೂರ್ವಕಃ ದ್ವಾರಲಕ್ಷ್ಮೀ ದೇವತಾ ಪೂಜೆ.
ಚೇರ್ ಮೇಲೆ ನಿಂತ್ಕೊಂಬಿಡಿ ನೀವು ಆರಾಮಾಗಿ.
ಮುಂದೆ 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 ಬಿಟ್ಬಿಡಿ. ಹಾಂ, ಮುಂದೆ ಬಿಟ್ಬಿಟ್ಟು ಬಾಗಿಲತ್ರ ಬಿಟ್ಬಿಡಿ ಸರ್. ಸರಿ, ಈಗ ನೋಡಿ ಬಾಗಿಲಿಗೆ ಪೂಜೆ ಮಾಡಿ. ವೇದ ವಿದ್ಮಹೇ ವಿಷ್ಣುಪತ್ನಿ ಚ ಧೀಮಹಿ ತನ್ನೋ ಲಕ್ಷ್ಮೀ ಪ್ರಚೋದಯಾತ್. ಆ ವಂದೇ ಪದ್ಮಕರಾಂ ಪ್ರಸನ್ನವದನಾಂ ಸೌಭಾಗ್ಯದಾಂ ಭಾಗ್ಯದಾಂ ಹಸ್ತಾಭ್ಯಂ ಅಭಯ ಪ್ರತಿಮಣಗಣರ್ನಾನಾ ವಿದರ್ಭೂಷಿತಂ ಭಕ್ತಾಭಿಷ್ಟ ಫಲಪ್ರದಂ ಹರಿಹರ ಬ್ರಹ್ಮಾದಿ ಸೇವಿತಂ ಪಾಶ್.
ಮತ್ ಕಾಲು ಎತ್ತಂಗಿರ್ಬಾರ್ದು.
ವೀಳ್ಯದೆಲೆ ಅಡಿಕೆ ಕೊಟ್ಟು ಹೂನಾರ ಹಾಕಿ ಅವ್ರಿಗೆ
ಹಾ, ಹಾಕ್ತೀವಿ ಹಾಕ್ತೀವಿ. ಒಂದು ಆ ಒಳಗಿದೆ ಯಾರ.
ಇಲ್ಲ ಇಲ್ಲ, ಈಗ ಒಂದು ಇವರು ಸಾಕಿ, ಈಗ ದಕ್ಷಿಣ ಒಳಗೆ ಕೊಡ್ಸೋಣ, ದಕ್ಷಿಣ ಅಲ್ಲೇ ಒಳಗೆ ಕೊಡ್ಸೋಣ.
ಹಾ, ಅದೇ ಮಾಡ್ಲಿ ಈಗ.
ಪ್ರವೇಶ ದ್ವಾರದ ಮಾಡ್ಲಿಕ್ಕೆ
ಅದೇ
ಹಾ ಫೋನ್ ಪೇನ ಏನಾರು
ನೀ ಪ್ರವೇಶ ದ್ವಾರ ಮಾಡ್ಬೇಕಾದ್ರೆ ದಕ್ಷಿಣ ಇಡ್ಬೇಕಲ್ಲ ಅಲ್ಲಿ.
ಅದೇ ಇದು ಸರ್,
ಮೇಡಮ್ ನೀಟಾಗಿ.
ಒಳಗೆ ಇಲ್ಲಿ ಇಲ್ಲ
ಇಲ್ಲಿ ಇಲ್ಲಿ ಇಲ್ಲೇ ಹೊಡಿ ಆ ಎಂಟ್ರೆನ್ಸ್ಗೆ
ಹಾ,
ಅಲ್ಲ,
ಸ್ವಲ್ಪ
ಕೊಡಿಲಿ
ಮಧ್ಯದ ಕರೆಕ್ಟ್
ಅಮ್ಮ
ಒಂಚೂರು ಸೈಡ್ ಹಾಕಿ ಅಂಕಲ್.
ಅಲ್ಲ, ಪೂಜೆ ಮಾಡ್ತಿದ್ದೇನಲ್ಲ, ನಿತ್ಯ ಪೂಜೆ
ಇಲ್ಲ, ಈಗ ಅಲ್ಲಿ ಇದಕ್ಕೆ ನೀವೊಂಚೂರು ಈ ಕಡೆ ಬರಮ್ಮ
ಸರಿಯಾಗಿ
ಹಾ,
ಅಮ್ಮ, ನೀವು ಒಂಚೂರು ಈ ಕಡೆ ಬನ್ನಿ.
ಕೂತ್ಕೋಬೇಕಪ್ಪ. ಬೇಜಾರಾಗ್ಬೇಡ.
ಅವ್ನಿಗೆ ದಾರಿ ಸಿಗುತ್ತೆ. ನಾ ಹೇಳ್ತೀನಿ ತಡ್ರಿ, ನೀವು ಒಂಚೂರು ಈ ಕಡೆ ಬರ್ರಿ.
ಅರ್ಶಿನ ಕುಂಕುಮ
ಹ್ಮ್
ಅವ್ರ ಈ ಕಡೆ ಬರಕ್ ಆಗ ಮತ್ತೆ ಅವ್ನು ಹೊಡೆಯಕ್ ದಾರಿ ಇರಲ್ಲ.
ಈ ಕಡೆ ಈ ಕಡೆ ಜಾಗ.
ಕಾಣಲ್ಲ ಆಮೇಲೆ. ಹ್ಮ್
ತೀರಾ ಹಾ
ಅಲ್ಲಿ ಈಗ ಆರಾಮಾಗಿ ಇಲ್ಲಿ ನೋಡಿ, ಇಲ್ಲಿ ಒಂದ್ ನಿಮಿಷ ಕೆಳ ಪೂರ್ತಿ ಕುತ್ಕೊಬೇಡಲ್ಲ, ಹಸಿ ಇದೆಯಲ್ಲ, ಬಟ್ಟೆ ಗಲೀಜಾಗೋಯ್ತು.
ಇಲ್ಲಿ ಇಲ್ಲಿ ಪರವಾಗಿಲ್ಲ ಬಿಡಿ, ಪರವಾಗಿಲ್ಲ.
ಅತ್ಲಾಗೆ ಎಡೆ ಇದೆ.
ಆಚೂರು ಪಂಜೆ ಹಿಂದೆ.
ಅದಕ್ಕೆ ನೋಡಿಲ್ಲಿ ಆ ಯಾವ ಇದಕ್ಕೆಲ್ಲ ಅರಿಶಿನ ಫಸ್ಟ್ ಇಡಬೇಕು. ಅರ್ಶಿನ ಕುಂಕುಮ ಇಟ್ಟು ಸೆಂಟ್ರಿಗೆ ಮಳೆಗೆ ನೋಡಲ್ಲಿ ಮಳೆ ಇದೆಯಲ್ಲ, ಕಾಯಿನ್ ಇದೆಯಲ್ಲ, ಸೆಂಟ್ರಿಗೆ ಆ ಹೊಡಿಬೇಕು.
ಹ್ಮ್ ಅದೇ ಮತ್ತೆ ಹೇಳಿದಲ್ಲ ಪ್ರದಿ, ಕಾರ್ ಮತ್ತೆ ಕಾ ಹೊರಗಿಡಂಗಿಲ್ಲ ಅವರು, ಇಲ್ಲೇ ಇರ್ಬೇಕಂತ ಬಿಡಿಬೇಕು ನಿನಗಷ್ಟೇ.
ಓಂ ಧ್ರುವಂತೆ ರಾಜೇ ವರುಣಾ ಗೃಹಂ ದೇವ ಬೃಹಸ್ಪತಿಃ ಧ್ರುವಂತೆ ಇಂದ್ರಮಾಗ್ನೇಶ್ಚ ರಾಷ್ಟ್ರಂ ಧಾರಾಯ ತದ್ರವಂ ತದೇವ ಲಗ್ನಂ ಸುದಿನಂ ತದೇವ ತಾರಾಬಲಂ ಚಂದ್ರಬಲಂ ತದೇವ ವಿದ್ಯಾಬಲಂ ತದೇವ ಲಕ್ಷ್ಮೀ ಪತಿಂ ತೇಂಗ್ರಿಂ ಸ್ಮರಾಮಿ. ಅಯಂ ಮಹಾರ್ಥಸ್ತು ಮಹಾರ್ಥೋऽಸ್ತು ಪ್ರತಿಷ್ಠಿತಃ ಭಾರತಸ್ಯ ದೇವತಾಭ್ಯೋ ಪಂಚಲೋಹಾನ್ಯ ಸ್ಥಾಪಯತಿ. ಅಯಂ ಮಹಾರ್ಥಸ್ತು ಮಹಾರ್ಥೋऽಸ್ತು ಪ್ರತಿಷ್ಠಿತಃ ಅಸ್ತು.
ಸರ್, ವಿಳೆದೆಲೆ ಅಡಿಕೆ ಅವ್ರಿಗೆ ಕೊಡ್ರಿ.
ಇವಾಗ ಅಲ್ಲೇ ಅದೇ ವಿಳ್ಯದೆಲೆ ತಗೊಳ್ರಿ, ಒಂದಿಷ್ಟು ಲೆಕ್ಕ ಇಟ್ಬಿಟ್ಟು ಕೊಡಿ.
ಇಲ್ಲಿ ಅಲ್ಲ, ಅಲ್ಲಿ ನಿಂತ್ಕೊ. ವಿಳೆದೆಲೆ ಅಡಿಕೆ ಕೊಡಿ ಸರ್.
ತಕ್ಷಣ ಮಕ್ಕ ಮಾಡಿ ಅಂತ ಅಲ್ಲ ನೋಡ್ರಿ.
ನಾ ಪೂಜೆ ಎಲ್ಲ ಒಂದು ಏಯ್ಟಿ ಪರ್ಸೆಂಟ್ ಅಷ್ಟು ಮುಗ್ದಿತ್ತು. ಮೊದಲು ಹಾಲು ಉಗ್ಸ್ಬಿಡಿ, ಆಮೇಲೆ ಮುಂದಿಂದು ಪೂಜೆ ನೋಡ್ಕೊಳ್ಳೋಣ ಅಂತ ಹೇಳಿದ್ರು. ಇನ್ನು ಹಾಲು ಉಗ್ಸೋದಕ್ಕೆಲ್ಲನೂ ರೆಡಿ ಆಗಿಬಿಟ್ಟು ಹಾಲನ್ನ ಒಲೆ ಮೇಲೆ ಇಡ್ತಾ ಇದ್ದಾರೆ.
ನೀನ್ ನಿಧಾನಕ್ಕಿಡಿ, ನಿಧಾನಕ್ಕಿಟ್ಟು ಕೈ ತೆಗಿ.
ಆ ರಾತ್ರಿ ಮೇಲೆ.
ಹಂಗಾರೆ ನೀನು ಈ ಅಲ್ಲಿಗೂ ಇಲ್ಲಿಗೂ ಬಂದು ಹೋಗ್ಬೋದು ಆರಾಮಾಗಿ.
ಆಂಟಿ ಮನೆ ಅಂಕಲ್ ಮನೆ ಅಂತ.
ಇನ್ನು ಅವ್ರ ಮಗ ಬಂದು ಫಾರಿನಲ್ಲಿ ಇದ್ದಿದ್ದು, ಹಾಗಾಗಿ ಅವ್ರಿಗೆ ಪಾಪ ವೀಡಿಯೋ ಕಾಲಲ್ಲೇನೇ ಮನೆ ಗೃಹ ಪ್ರವೇಶ ಹೇಗೆಲ್ಲ ಆಯಿತು ಅಂತ ಹೇಳ್ಬಿಟ್ಟು ತೋರಿಸಿದ್ರು. ಅಂದರೆ ಅಲ್ಲಿಗೆ ಅವ್ರಿಗೆ ಬರೋದಕ್ಕೆ ಆಗಿಲ್ಲ ಫಂಕ್ಷನ್ಗೆ ಅಂತ ಹೇಳಿಬಿಟ್ಟು, ಅವ್ರಿಗೂ ಇಲ್ಲದೆ ಇರೋದು ಅವ್ರು ಇಲ್ಲದೆ ಇರೋದು ಸ್ವಲ್ಪ ಬೇಜಾರಾಗಿತ್ತು ಅಂತಲೇ ಹೇಳ್ಬೋದು. ಇನ್ನು ಆಂಟಿ ಅಂಕಲ್ ಬಗ್ಗೆ ಅವ್ರ ಮನೆಯವ್ರ ಬಗ್ಗೆ ಹೇಳಬೇಕು ಅಂತ ಹೇಳಿದ್ರೆ, ಆಂಟಿ ಅಂತೂ ತುಂಬಾ ಹಂಬಲ್ ಪರ್ಸನ್ ಅಂತ ಹೇಳ್ಬೋದು. ಅವ್ರ ಮನೇಲಿ ಎಲ್ಲರೂ ಅಷ್ಟೇ ತುಂಬ ಚೆನ್ನಾಗಿ ಮಾತಾಡಿಸ್ತಾರೆ. ಇನ್ನು ನಾನು ಹೊಸದಾಗಿ ನೋಡ್ತಿರೋಳು ಅವ್ರನ್ನ ಅಂತ ನಂಗೆ ಫೀಲೇ ಆಗಲ್ಲ, ಸುಮಾರು ವರ್ಷದಿಂದ ನೋಡ್ಕೊಂಬಂದಿದ್ದೀನಿ ಅಂತ ಹೇಳ್ಬಿಟ್ಟೆ ಅನಿಸುತ್ತೆ. ಅಷ್ಟು ಚೆನ್ನಾಗಿ ಮಾತಾಡಿಸ್ತಾರೆ. ಅಷ್ಟು ಫಂಕ್ಷನ್ನ ಗಡಿಬಿಡಿಲಿ ಇದ್ದಿದ್ರು ಎಲ್ಲರೂ ತುಂಬ ಚೆನ್ನಾಗಿ ಮಾತಾಡಿಸ್ತಾರೆ. ಇನ್ನು ಹಾಲೆಲ್ಲ ಹೋಗ್ಸೋದಕ್ಕೆಲ್ಲನೂ ರೆಡಿ ಮಾಡಿಟ್ಟಿದ್ರಲ್ವ, ಹಾಲೆಲ್ಲ ಚೆನ್ನಾಗಿ ಹೋಗ್ತು. ಫಂಕ್ಷನು ಅಷ್ಟೇ ತುಂಬ ಚೆನ್ನಾಗಾಯಿತು.
ಇನ್ನು ಅಪಾರ್ಟ್ಮೆಂಟಲ್ಲಿ ಎಷ್ಟು ಬೇಕೋ ಅಷ್ಟು ಕರೆಯೋ ಹಾಗಿಲ್ಲ ಜನಗಳನ್ನ. ಒಂದು ಲಿಮಿಟ್ ಅಂತ ಇರುತ್ತೆ, ಒಂದು sixty to seventy percent seventy ಪೀಪಲ್ಸ್ನ ಕರಿಬೇಕು ಅಂತಿರುತ್ತೆ, ಅಷ್ಟೇ ಜನನ ಕರಿಬೇಕಾಗತ್ತೆ ಅವರು. ಹಾಗಾಗಿ ಬೆಳಗ್ಗೆ ಸ್ವಲ್ಪ ಜನ ಬಂದಿದ್ದರು, ಮತ್ತು ಮಧ್ಯಾಹ್ನ ಮತ್ತು ರಾತ್ರಿ ಸ್ವಲ್ಪ ಜನ ಚೆನ್ನಾಗಿ ಬಂದಿದ್ದರು. ಇನ್ನು ವರ್ಕೆಲ್ಲ ಮುಗಿಸ್ಕೊಂಬರೋರು ವೀಕ್ ಡೇಸಲ್ಲಿ ಇದ್ದಿದ್ದರಿಂದ ವರ್ಕ್ನೆಲ್ಲ ಮುಗಿಸ್ಕೊಂಡು ಸಂಜೆ ಬಂದವರೇ ಜಾಸ್ತಿ ಅಂತಲೇ ಹೇಳ್ಬೋದು. ಇನ್ನು ಪೂಜೆನೆಲ್ಲ ಮುಗಿಸಿದ್ದಾಯಿತು ಪೂರ್ತಿಯಾಗಿ. ಇನ್ನು ಇನ್ನೊಂದು ಫಂಕ್ಷನ್ ಇತ್ತು ಅಂತ ಹೇಳಿದ್ವಲ್ಲ, ಇದನ್ನು ಮುಗಿಸ್ಕೊಂಡು ಸ್ವಲ್ಪ ಅಲ್ಲಿಗೂ ಹೋಗ್ಬಿಟ್ಟು ಬರೋಣ ಅಂತ ಹೇಳಿಬಿಟ್ಟು ಹೊರಡು ಹೊರಡೋಣ ಅಂತ ಅಂದ್ಕೊಂಡ್ವಿ. ಆಂಟಿ ಬೆಳಗ್ಗೆ ಬೆಳಗ್ಗೆ ಏನಷ್ಟು ಜಾಸ್ತಿ ಜನ ಇರಲ್ಲ ಅಮ್ಮ, ಸಂಜೆ ಒಂದು ಸಲ ಬಂದುಬಿಟ್ಟು ಹೋಗು ಅಂತ ಹೇಳಿದರು. ಸರಿ ಆಯಿತು ಆಂಟಿ, ಬರ್ತೀನಿ ನಾನು ಸಂಜೆ ಅಂತ ಹೇಳಿಬಿಟ್ಟು ಅಲ್ಲಿಂದ ಸ್ವಲ್ಪ ತಿಂಡಿ ತಿನ್ಕೊಂಡು ಹೊರಡ್ ಹೊರಟ್ವಿ. ಇನ್ನು ಅವರು ತುಂಬಾ ಕ್ಲೋಸ್ ರಿಲೇಟಿವ್, ನನ್ನ ಹಸ್ಬೆಂಡ್ ಅವ್ರಿಗೆ ಮಾವ ಆಗಬೇಕು. ಎರಡು ಮನೆ ಗೃಹ ಪ್ರವೇಶನೂ ಬೆಂಗಳೂರಲ್ಲೇ ಇದ್ದಿದ್ದರಿಂದ ಅವರು ಬಂದುಬಿಟ್ಟು ಹೋಗಿ ಅಂತ ಹೇಳಿದ್ರು. ಸರಿ ಆಯಿತು, ಹೋಗ್ಬಿಟ್ಟು ಬರೋಣ ಅಲ್ಗೂ ಅಂತ ಹೇಳಿಬಿಟ್ಟು ತಿಂಡಿ ತಿನ್ಕೊಂಡು ಹೊರಟ್ವಿ. ಇನ್ನು ಖುಷಿ ಅವ್ರ ಪಪ್ಪ ರೆಡಿ ಮಾಡಿಸ್ಕೊಂಬಂದಿದ್ರು ಅವನನ್ನು. ನಾವು ಈ ಕಡೆ ಬಂದಮೇಲೆ ಮನೇಲಿ ಮನು ಇದ್ನಲ್ಲ ನನ್ನ ತಮ್ಮ, ಅವನಿದ್ದ ನೋಡ್ಕೊತಾ ಇದ್ದ. ಅಷ್ಟರೊಳಗೆ ಇವರು ಹೋಗ್ಬಿಟ್ಟು ರೆಡಿ ಮಾಡಿಸ್ಕೊಂಡು ಖುಷಿನ ಕರ್ಕೊಂಬಂದರು. ಇನ್ನು ಅಲ್ಲಿ ಫಂಕ್ಷನಿಗೆ ಹೊರಡಬೇಕು. ಸ್ವಲ್ಪ ನಾವು ಮತ್ತು ನಮ್ಮ ಮಾವ ಅವರು ಇಲ್ಲರು ಎಲ್ಲರೂ ಹೊರಟಿದ್ವಲ್ಲ, ಅಂದರೆ ಎರಡು ಫಂಕ್ಷನ್ ಇದ್ದಿದ್ದರಿಂದ ಮನೇಲಿರೋರು ರಿಲೇಟಿವ್ಸ್ ಎಲ್ಲ ಸ್ಪ್ಲಿಟ್ ಆಗಿಬಿಟ್ರು. ಆ ಕಡೆಗೆ ಸ್ವಲ್ಪ ಜನ, ಈ ಕಡೆಗೆ ಸ್ವಲ್ಪ ಜನ ಅನ್ನೋ ಥರ ಹೋಗ್ಬಿಟ್ವಿ. ಇನ್ನು ನಾವಿದ್ದ ಜಾಗದಿಂದ ಒಂದು ಐದರ ಐದರಿಂದ ಆರು ಕಿಲೋಮೀಟ್ರ್ ಜಾಸ್ತಿನೇ ಆಯಿತು ಅನಿಸುತ್ತೆ ಈ ಮನೆ. ಇನ್ನು ಅಲ್ಲೂ ಹೋಗ್ಬಿಟ್ಟು ಅಲ್ಲೂ ಸತ್ಯನಾರಾಯಣ ಸ್ವಾಮಿ ಎಲ್ಲ ಪೂಜೆ ಮಾಡಿಸಿದ್ರು. ತುಂಬಾ ಚೆನ್ನಾಗಿತ್ತು ಅದೂ ಮನೆ. ಅಲ್ಲಿ ಜಾಸ್ತಿ ವೀಡಿಯೋ ಎಲ್ಲ ತಗೊಳ್ಳೋಕೆ ಹೋಗಲಿಲ್ಲ, ನನಗೆ ಅಷ್ಟೊಂದು ಕಂಫರ್ಟಬಲ್ ಆಗಲಿಲ್ಲ ಅಂತ ಹೇಳಿಬಿಟ್ಟು ಅಷ್ಟೇ ಸಿಂಪಲ್ಲಾಗಿ ಚಿಕ್ಕ ಚಿಕ್ಕದು ಒಂದು ಎರಡು ಮೂರು ಕ್ಲಿಪ್ಸ್ ತೊಗೊಂಡಿದ್ದೀನಿ ಅಷ್ಟೇನೆ. ಇನ್ನು ನಿಮ್ಮೆಲ್ರಿಗೂ ಈ ವ್ಲಾಗ್ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಹಾಗೆ ಇನ್ನೊಂದು ವ್ಲಾಗ್ ಜೊತೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.